ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೆ Milk Machine ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮಿಷನ್ ಬಂದ್ಬಿಟ್ಟು ನಿಮಗೆ ಚಿಕ್ಕ ರೈತರಿಗೆ ಯೂಸ್ ಆಗೋಂಥ ಮಿಷನ್ ಇದು. ಸುಮಾರು ರೈತರು ನಿಮಗೆ ಚಿಕ್ಕ ಮಿಷನ್ನು ಕೇಳ್ತಾ ಇರ್ತಾರೆ. ಅಂದರೆ 20 ಲೀಟ್ರ್ ಒಳಗಡೆ ಇರೋಂಥ ಹಾಲು ಕರೆಯುವಂಥ ಮಿಷನ್ಗಳು ರೈತರು ಕೇಳ್ತಾ ಇರ್ತಾರೆ. ಹಾಗಾಗಿ ಮಿನಿ ಮಿಷನ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಚಿಕ್ಕ ರೈತರು ಅಂದರೆ 5 ಹಸು ಅಥವಾ 4 ಹಸು ಈ ಥರ ಇಟ್ಕೊಂಡು ಒಂದು 20 ಲೀಟ್ರ್ ಹಾಲೊಳಗೆ ಮಷಿನ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಇಂಥ ರೈತರಿಗೆ ನಾವು ಇವತ್ತು ಮಿಷನ್ನ ತೋರಿಸ್ತಾ ಇದ್ದೀನಿ. ನಮ್ಮ ಹತ್ರ ಎಲ್ಲ ಥರದ ಮಿಷನ್ಗಳು ಸಿಗುತ್ತೆ. ಇದು ನಿಮಗೆ ಸುಲಭವಾಗಿ ಯೂಸ್ ಮಾಡೋದು ಹೇಗೆ ಅದ್ರ ಬಗ್ಗೆ ಮಾಹಿತಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಮಿಷನ್ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಮಿಷನ್ ಬಂದ್ಬಿಟ್ಟು ನಿಮಗೆ ಏರ್ ಲಾಕ್ ಆಗಲಿಕ್ಕೆ ರಬ್ಬರ್ ಯೂಸ್ ಮಾಡಬೇಕು, ಇದು ಇಂಪಾರ್ಟೆಂಟು. ಹಾಗೆಯೇ ಇದು ಲಾಕ್ ಮಾಡೋದು ಕೂಡ ನಾನು ನಿಮಗೆ ಹೇಳಿ ಕೊಡ್ತಾ ಇದ್ದೀನಿ. ಈ ಥರ ನೀವು ಲಾಕ್ ಮಾಡ್ಕೊಬೋದು. ಮಿಷನ್ ಟೈಟ್ ಆಗಿರಬೇಕು, ಆವಾಗ ನಿಮಗೆ ಏರ್ ಕಂಫರ್ಟಾಗಿ ಸಕ್ಕಿಂಗ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಾವು ಹಾಲನ್ನ ಕರೆದಾದಾಗ ಹಾಲನ್ನ ಕ್ಲೀನ್ ಮಾಡ್ಕೊಬೇಕು. ಅದು ತುಂಬ ಇಂಪಾರ್ಟೆಂಟ್ ವಿಷಯ ಇದು. ಪಲ್ಸೆಟ್ಟಿಗೆ ಇದರಲ್ಲಿ ನೀರು ಹೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ರಬ್ಬರ್ನ ಕ್ಲೀನ್ ಮಾಡ್ಕೊಳ್ಬೇಕು. ರಬ್ಬರಲ್ಲಿ ಹಾಲನ್ನ ಕೆನೆಗಳು ಕಟ್ಕೊಂಡಿರುತ್ತೆ, ಅದು ಬಿಸಿನೀರಲ್ಲಿ ತೊಳೆದು ಕ್ಲೀನ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ರಬ್ಬರ್ನ ತೊಳ್ಕೊಳ್ಬೇಕು, ಬಟ್ ಅದ್ರ ಒಳಗಡೆ ನೀರು ಹೋಗಬಾರ್ದು. ಈ ಜಾಗದಲ್ಲಿ ನೀರು ಹೋಗಬಾರ್ದು, ಬಟ್ಟೆ ತೊಗೊಂಡು ಒರೆಸ್ಕೊಬೋದು. ಒಳಗಡೆ ಧೂಳು ಹೋಗೋದಾಗಲಿ, ಕಸ ಹೋಗೋದಾಗಲಿ, ನೀರು ಹೋಗೋದಾಗಲಿ, ಹಾಲು ಹೋಗೋದಾಗಲಿ ಯಾವುದೇ ಕಾರಣಕ್ಕೂ ಆಗಬಾರ್ದು. ಇದು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ವಿಷಯ. ನಿಪ್ಪಲ್ ಸೆಟ್ನ ಲಾಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಏರ್ ಔಟ್ ಮಾಡೋದು, ಲಾಕ್ ಮಾಡೋದು ಈ ಭಾಗದಲ್ಲೇ ಮಾಡ್ಕೊಬೇಕು. ಕೆಳಗಡೆ ಒಂದು ನಟ್ ಕೊಟ್ಟಿರ್ತೀವಿ. ಈ ನಟ್ಟಲ್ಲಿ ನೀವು ಏರ್ ಲಾಕ್ ಓಪನ್ ಮಾಡ್ಕೊಬೋದು. ಏರ್ ಲಾಕ್ ಆಗಿದ್ದರೆ ಕೆಳಗಡೆ ಇದೆ ನೋಡಿ, ಈ ನಟ್ಟನ್ನ ನೀವು ಲೂಸ್ ಮಾಡಿ ಸ್ವಲ್ಪ ಎಳ್ಕೊಂಡ್ರೆ ಅದು ಏರ್ ಔಟ್ ಆಗುತ್ತೆ. ನೀವು ಕೆಸ್ಲಿ ಹಾಕಿದಾಗ ತೆಗೆಯುವಾಗ ಇದನ್ನು ಫಸ್ಟು ಫಿಟ್ ಮಾಡಿಕೊಂಡು ಆಮೇಲೆ ಮಾಡ್ಕೋಬೇಕು. ನಂತರ ಏನು ಮಾಡಬೇಕಂತ ಅಂದರೆ ನೀವು ಇದನ್ನು ಫೋಲ್ಡ್ ಮಾಡಿ ಕೆಸ್ಲಿಗೆ ಏರಿಸ್ಬೇಕಾಗತ್ತೆ. ಫೋಲ್ಡ್ ಮಾಡಿನೇ ಏರಿಸ್ಬೇಕು, ಇಲ್ಲಾಂದರೆ ಅದು ಏರ್ ಔಟ್ ಆಗಿಬಿಡುತ್ತೆ. ನೋಡಿ, ಇದು ತುಂಬ ಇಂಪಾರ್ಟೆಂಟು. ನೀವು ಹಾಲು ಸ್ಮೆಲ್ಲಿಗೆ ಇಲಿಗಳು ತುಂಬಾ ಕಾಟ ಕೊಡ್ತವೆ. ಇದನ್ನು ನೀವು ಹ್ಯಾಂಗ್ ಮಾಡೋವಂಥ ಅವಕಾಶ ನಾವು ಇದರಲ್ಲಿ ಮಾಡಿಕೊಟ್ಟಿದ್ವಿ. ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ಭಾಗದಲ್ಲಿ ನೀವು ಗೋಡೆ ಹ್ಯಾಂಗ್ ಮಾಡ್ಬೋದು. ಇಲಿಗಳು ಆ ಜಾಗದಲ್ಲಿ ಹತ್ತಬಾರ್ದು, ಅಲ್ಲಿ ಹುಡ್ಕೊಂಡು ಬಂದು ಕಡಿಯುವಂಥ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ನೀವು ತುಂಬ ಸಿಂಪಲ್ ಅಂತಂದರೆ ಯಾವ್ದಾದ್ರು ಒಂದು ಡ್ರಮ್ಮಲ್ಲಿ, ಪ್ಲಾಸ್ಟಿಕ್ ಡ್ರಮ್ಮಲ್ಲಿ ಹಾಕ್ಕೊಂಡು ಮುಚ್ಚಿ ಸೇಫ್ಟಿಯಾಗಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಬಾಟಮಲ್ಲಿ ಕೈನ ಈಗ ಇಟ್ಕೋಬೇಕು. ಇಟ್ಕೊಂಡು ಕೆಳಭಾಗದಲ್ಲೇ ಇಟ್ಕೊಂಡು ನಾವು ನಿಪ್ಪಲ್ನ ಯೂಸ್ ಮಾಡುವಾಗ ಫಸ್ಟು ಚೆಕ್ ಮಾಡಬೇಕಾಗಿರೋದೇನಪ್ಪ ಅಂತ ಅಂದರೆ ಪಲ್ಸೆಟ್ ಆಗ್ತಾಯಿದೆ ಅಂತ. ಇಲ್ಲಿ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ ಪಲ್ಸೆಟ್ಟಲ್ಲಿ. ನಾವು ಮೋಟ್ರ್ ಆನ್ ಮಾಡ್ತೀವಲ್ಲ, ಮೋಟ್ರ್ ಆನ್ ಮಾಡಿದ ತಕ್ಷಣ ಅಲ್ಲಿ ಮೋಟ್ರ್ ರನ್ ಆಗುತ್ತೆ. ಮೋಟ್ರ್ ರನ್ ಆಗಿ ಸೆಕೆಂಡ್ ಬಂದರೆ ನಿಮಗೆ ಪಲ್ಸೆಟ್ಟು ಸ್ಟಾರ್ಟ್ ಆಗುತ್ತೆ. ಪಲ್ಸೆಟ್ ಬಂದ್ಬಿಟ್ಟು ನಿಮಗೆ ಟಕ್ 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 ಅಂತ ಸೌಂಡ್ ಬರುತ್ತೆ. ಆವಾಗ ನೀವೇನು ಮಾಡಬೇಕಂದ್ರೆ ಈ ಥರ ನಿಪ್ಪನ್ನ ಫೋಲ್ಡ್ ಮಾಡಿ ನಿಪ್ಪಲಿಗೆ ಏರಿಸ್ಬೇಕಾಗತ್ತೆ. ಕೆಸ್ಲಿರುತ್ತಲ್ಲ, ಕೆಸ್ಲಿಗೆ ಏರಿಸ್ಬೇಕಾಗತ್ತೆ. ಆವಾಗ ಈಗ ನೀಟಾಗಿ ಹಿಡಿಯುತ್ತೆ ನಿಮಗೆ. ಕೆಸ್ಲಿಗೆ ಲಾಕ್ ಆದಾಗ ಅದು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ನಿಮಗೆ ಮತ್ತೆ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾವುದೇ ನಿಪ್ಪಲ್ನ ನೀವು ತೊಗೊಂಡಾಗೂ ಕೂಡ ಪ್ರತಿ ನಿಪ್ಪಲ್ನ ನೀವು ಫೋಲ್ಡ್ ಮಾಡಿನೇ ಯೂಸ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಕೆಸ್ಲಿಗೆ ಏರಿಸಿದಾಗ ಅದು ನೀಟಾಗಿ ಹೋಗ್ಬಿಟ್ಟು ಲಾಕ್ ಆಗ್ಬಿಡುತ್ತೆ.
ಸಿ, ವೆರಿ ಸಿಂಪಲ್ ಇದು. ಆಮೇಲೆ ಕೈ ಒಂದು ಕೆಳಗಡೆ ಇಟ್ಕೊಂಡಿರಿ, ಎಲ್ಲ ಲಾಕ್ ಆದಮೇಲೆ ನೀವು ಕೈನ ಬಿಡ್ಬೋದು, ಏನು ತೊಂದರೆ ಇಲ್ಲ. ನಾಲ್ಕು ನಿಪ್ಪಲ್ಗಳನ್ನ ಏರಿಸುವಾಗ ಎಲ್ಲವುಗಳನ್ನ ಈ ಥರ ಬೆಂಡ್ ಮಾಡಿ ಫೋಲ್ಡ್ ಮಾಡಿನೇ ಏರಿಸ್ಬೇಕಾಗತ್ತೆ. ಅವಾಗ ಹೋಗ್ಬಿಟ್ಟು ಅದು ಲೆದರ್ಗೆ ಅಂಟ್ಕೊಂಡಾಗ ನಿಮಗೆ ಹಾಲು ಸಕಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ನಿಪ್ಪಲ್ ಹಾಕಿದಾಗ ಕೂಡ ಒಂದೊಂದು ಸಕಿಂಗ್ ಹಾಲು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಮೋನೋಬ್ಲಾಕ್ ಮಿಷನ್ ಇದು. 68 ಆಯಿಲ್ನ 140 ml ಹಾಕಿದ್ವಿ ಆಯಿಲು. ಮೋಟ್ರು ಮತ್ತು ಪಂಪ್ ಎರಡು ಕೂಡ ಇದರ ಒಟ್ಟಿಗೆ ಬರುತ್ತೆ. 140 ml 68 ಆಯಿಲ್ನ ಹಾಕಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಾಫ್ ಜಾಗ ಬರೋವರೆಗೂ ನೀವು ಆಯಿಲ್ನ ತುಂಬಿಸ್ಬೋದು. 20 ಗಂಟೆಗೆ ಒಂದು ಸಾರಿ ಚೇಂಜ್ ಮಾಡಬೇಕಾಗತ್ತೆ. ನೆಕ್ಸ್ಟು ಕ್ಯಾನ್ನ ಹೇಗೆ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೀನಿ. ಕ್ಯಾನ್ ಬಂದ್ಬಿಟ್ಟು ನೀವು ಉಗುರು ಬೆಂಚಿನ ನೀರಲ್ಲಿ ಒಂದು 10 ಲೀಟ್ರ್ ನೀರು ತೊಗೋಬೇಕು, ಉಗುರು ಬೆಚ್ಚಿನ ನೀರು. ಅದರಲ್ಲಿ ನೀವು ಕ್ಯಾನ್ನ ವಾಶ್ ಮಾಡ್ಬೋದು, ಪೈಪನ್ನು ಕೂಡ ವಾಶ್ ಮಾಡ್ಕೊಬೋದು. ಕ್ಯಾನಿಗೆ ನೀವು ಸೋಪ್ ಆಯಿಲು, ಸೋಪು ಈ ಥರದ ಕೆಮಿಕಲ್ನ ಹಾಕ್ಬಾರ್ದು. ಬಿಸಿನೀರಲ್ಲೇ ತೊಳೆದು ನೀಟಾಗಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. ಪೈಪ್ ತೊಳೆಯೋಕ್ಕೆ ನಾವು ನಿಮಗೆ ವಾಷಿಂಗ್ ಬ್ರಷ್ಗಳನ್ನ ಕೊಟ್ಟಿರ್ತೀವಿ, ಅದನ್ನು ನೀವು ಯೂಸ್ ಮಾಡ್ಕೊಬೋದು. ಚಿಕ್ಕ ಪೈಪಿಗೆ ನಿಮಗೆ ಲೆಂತ್ ಆಗಿರೋ ಬ್ರಷ್ಷು ಮತ್ತು ಕ್ಯಾನ್ ತೊಳಿಲಿಕ್ಕೆ ಬ್ರಷ್ ಇರುತ್ತೆ. ಪೈಪೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾವಾಗಲೂ ಪೈಪ್ಗಳು ಫ್ರೆಶ್ ಆಗಿರಬೇಕು. ಮತ್ತು ನಿಮಗೆ ಆಕಳು ಒದೆಯದೇ ಇರೋ ಥರ ಟೂಲ್ ಕೂಡ ನಮ್ಮ ಹತ್ರ ಸಿಗುತ್ತೆ, ಅವೈಲೇಬಲ್ ಇದೆ. ನೀವು ಇದನ್ನು ಬಗ್ಗೆ ವಿಚಾರಿಸ್ಕೊಳ್ಳಿ. ನಮ್ಮ ಹತ್ರ ಹ್ಯಾಂಡ್ ಪಂಪನ್ನು ಕೇಳ್ತಾರೆ, ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. ಹ್ಯಾಂಡ್ ಪಂಪ್ ಇದೆ ನಮ್ಮ ಹತ್ರ. ಆಲಿವಿನ್ ಸೆಟ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಆಲಿವಿನ್ ಸೆಟ್ ಕೂಡ ನಾವು ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ಮನೆಗೆ ಬಂದ್ಬಿಟ್ಟು ಪೈಪ್ಲೈನ್ ಮಾಡಿ ಮಾಡ್ಕೊಡ್ತೀವಿ. ತುಂಬಾ ವೆರೈಟಿ ಆಗಿರೋಂಥ ಐಟಮ್ಗಳು ನಾವು ಮಾಡ್ಕೋಬೋದು. Petrol wash, engine, current, UPS run ಆಗೋಂಥದ್ದು, ಕೊಟ್ಟಿಗೆ ತೊಳೆಯೋವಂಥದ್ದು, ಎಲ್ಲ ಥರದ್ದು ನೀವೇನು ರಿಕ್ವೈರ್ಮೆಂಟ್ ಇರುತ್ತೆ ಆ ಥರ ರಿಕ್ವೈರ್ಮೆಂಟನ್ನೇ ನಾವು ನಿಮಗೆ ಇನ್ಸ್ಟಾಲ್ ಮಾಡಿ ಕೊಡ್ತೀವಿ. ಫುಲ್ ಸೆಟ್ಟು ಅಂದರೆ ನೀವು ಬೇರೆ ಪೆಟ್ರೋಲಲ್ಲೇ ಮಾಡ್ಕೋಬೇಕು ಅಂದರೆ ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. ಕರೆಂಟಲ್ಲಿ ಓಡಿಸ್ಬೇಕು ಅಂದರೆ ಅದು ಕೂಡ ಸಿಗುತ್ತೆ. UPS run ಆಗಬೇಕು ಅಂದರೆ ಅದು ಕೂಡ ಮಾಡಿಕೊಡ್ತೀವಿ. ಬಂದ್ಬಿಟ್ಟು ಡೆಮೋ ಮಾಡಿ ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ. ಸರ್ವಿಸ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಫುಲ್ ಅಸೆಂಬ್ಲಿ ಸೆಟ್ ಕೊಟ್ಟರೆ ನೀವು ನಿಮ್ಮ ಕೊಟ್ಟಿಗೆಗೆ ಬಂದ್ಬಿಟ್ಟು ಪೈಪ್ಲೈನ್ ಮಾಡಿ, ಚಿಕ್ಕದಾಗಿ ಬೇಕು ಅಂದರೆ, ಮಿನಿ ಮಿಷನ್ ಬೇಕು ಅಂದರೆ ಅದಕ್ಕೆ ಪೈಪ್ಲೈನ್ ಬರೋಲ್ಲ. ಆದರೆ ಈ ಥರ ಮೀಡಿಯಮ್ ಲೆಕ್ಕದಲ್ಲಿ ಪೈಪನ್ನ ಹಾಕ್ಬಿಟ್ಟು ನಾವು ಡೈರೆಕ್ಟಾಗಿ ಹಾಲು ಕರೆಯುವಂಥ ವ್ಯವಸ್ಥೆಯೂ ಕೂಡ ನಾವು ಮಾಡಿಕೊಟ್ಟಿರ್ತೀವಿ. ಇದರಲ್ಲಿ ವಾಟರ್ ವಾಶ್ ಕೊಟ್ಟಿಲ್ಲ ನಾವು. ರೈತರ ಮನೇಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ ಮೋಟ್ರು ಸಮೇತನೇ ಫಿಟ್ ಮಾಡಿ ಮಾಡಿರೋದು. ಇದಕ್ಕೆ ಯಾವುದೇ ಪೈಪ್ಲೈನ್ ಮಾಡಿಲ್ಲ ನಾವು. ಮಿಷಿನ್ ಕೊಟ್ಟಾಗ ಎಲ್ಲ ಸ್ಪೇರ್ಗಳನ್ನ ನಾವು ಅದ್ರ ಜೊತೆನೇ ಇಟ್ಟು ಪ್ಯಾಕ್ ಮಾಡಿ ಕೊಡ್ತೀವಿ. ರೈತರ ಮನೇಲಿ ಹೋದಾಗ ಈ ಥರ ಫಿಟ್ಟಿಂಗ್ ತೊಗೊಂಡೋಗಿ ರೆಡಿ ಮಾಡ್ಕೊಂಡೋಗಿ ಫಿಟ್ ಮಾಡಿ ಕೊಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಮೋಟ್ರ್ ತೊಗೊಂಡೋಗಿ ಅಲ್ಲೇ ಸ್ಟಾರ್ಟ್ ಮಾಡಿ ಚೆಕ್ ಮಾಡಿ ಅವ್ರ ಕೊಟ್ಟಿಗೆ ಮನೆಯಲ್ಲೇ ಹಸು ಇದ್ದರೆ ಹಾಲು ಕರೆದ್ಬಿಟ್ಟು ಅದ್ರ ಬಗ್ಗೆ ಫುಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿ ಡೆಮೋ ಕೊಟ್ಬಿಟ್ಟು ಬರೋ ಕೆಲಸ ಆಗ್ತಾಯಿದೆ. ನಿಮಗೇನಾದರೂ ಇಷ್ಟ ಆಗಿದರೆ ಈ ಥರ ನೀವು ತೊಗೊಬೋದು, ನಮ್ಮನ್ನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ರೈತರಿಗೆ ಬಂದ್ಬಿಟ್ಟು ಹೇಗೆ ಹಾಲನ್ನ ಕರಿಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಸ್ಪಾಟಲ್ಲೇ ಹೋಗ್ಬಿಟ್ಟು ಡೆಮೋ ಕೊಟ್ಟು ತೋರಿಸ್ಕೊಟ್ಟು ಬರ್ತೀವಿ. ಹಾಗೆ ನಿಮಗೆ ಈ ಥರ ಮಿಷನ್ಗಳೇನಾದರೂ ಬೇಕಂತಂದರೆ ನೀವು ನಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಫುಲ್ ಸೆಟ್ ಬೇಕು ಅಂತ ಕೆಲವರು ರೈತರು ಕೇಳ್ತಾರೆ, ಹಾಫ್ ಸೆಟ್ ಬೇಕಂತ ಕೇಳ್ತಾರೆ.
4 ಹಸು ಇದೆ ಅಂತ ಕೇಳ್ತಾರೆ, 10 ಹಸು ಇದೆ, 12 ಹಸು ಇದೆ, ಡೈರಿ ಫಾರ್ಮಿಂಗೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವರಿಗೆಲ್ಲ ಅವ್ರಿಗೆ ತಕ್ಕನಾಗಿರೋಂಥದ್ದೇ ಕೊಡ್ತೀವಿ ನಾವು. ಎಷ್ಟು ಲೀಟ್ರ್ ಹಾಲು ಬರುತ್ತೆ, ನಿಮ್ದು ಎಷ್ಟು ಹಸು ಇದೆ, ನಿಮ್ಮದು ಕೊಟ್ಟಿಗೆ ಸೈಜ್ ಏನು, ನಿಮಗೆ ಪೈಪ್ಲೈನ್ ಅವಶ್ಯಕತೆ ಇದೆಯಾ, ಅಥವಾ ಮಾಮೂಲಿ ಪೈಪೇನೇ ಬೇಕಾ, ಮಿನಿ ಮಿಷಿನ್ ಬೇಕಾ, ನ್ಯಾನೋ ಬೇಕಾ, ಕೈಯಲ್ಲಿ ಹ್ಯಾಂಡ್ಲ್ ಹೊಡಿಯೋದು ಬೇಕಾ, ಅಥವಾ ಕರೆಂಟು UPS ಅಲ್ಲೇ ರನ್ ಆಗೋಂಥದ್ದು ಬೇಕಾ, ಪೆಟ್ರೋಲಿಂದ ಬೇಕಾ, ವಾಟ್ರ್ ವಾಶ್ ಬೇಕಾ, ಈ ಥರದ್ದೆಲ್ಲ ನಿಮ್ಮ ಹತ್ರನೇ ಸಜೆಷನ್ ಕೇಳ್ಕೊಂಡು ನಾವು ಮಾಡ್ಕೊಡ್ತೀವಿ. ವಾಟ್ರ್ ವಾಶ್ ಬೇಕು ಅನ್ನೋ ರೈತರಿಗೆ ವಾಟ್ರ್ ವಾಶ್ ಮಾಡ್ಕೊಡ್ತೀವಿ, ವಾಟ್ರ್ ವಾಶ್ ಬೇಡ ಅಂದರೆ ವಾಟ್ರ್ ವಾಶ್ ಮಾಡ್ಕೊಡಲ್ಲ. ಸಿಂಪಲ್. ನಮ್ಮ ಹತ್ರ ಮ್ಯಾಟ್ ಕೂಡ ಸಿಗುತ್ತೆ, ನೀವು ಮ್ಯಾಟ್ ಕೂಡ ನಮ್ಮ ಹತ್ರ ವಿಚಾರಿಸ್ಬೋದು. ನಮ್ಮ ಹತ್ರ ವಾಟ್ರ್ ವಾಶ್ ತೊಗೊಂಡ್ರೆ ನಿಮಗೆ ಮ್ಯಾಟ್ ತೊಳಿಲಿಕ್ಕೆ, ಹಸು ತೊಳಿಲಿಕ್ಕೆ ನಿಮಗೆ ಪೈಪ್ಲೈನ್ ಮಾಡ್ಕೊಡ್ತೀವಿ. 50 ಅಡಿ ಇದ್ದರೆ ಕೊಟ್ಟಿಗೆ ಮನೆ, 100 ಅಡಿ ಇದ್ದರೆ ಅಥವಾ 30 ಅಡಿ ಇದ್ದರೆ ನಿಮ್ದು ಕೊಟ್ಟಿಗೆ ಸೈಜಿಗಿದೆ ಹಾಗೆ ನಾವು ಪೈಪನ್ನು ಕೂಡ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಕೆಲವು ರೈತರು ಚಿಕ್ಕ ರೈತರು ಇರ್ತಾರೆ, 1-2 ಹಸು ಇಟ್ಕೊಂಡಿರ್ತಾರೆ, ಅವ್ರಿಗೆ UPS ಅಲ್ಲಿ ರನ್ ಆಗಬೇಕು, ನಮಗೆ ಚಿಕ್ಕದಾಗಿರಬೇಕು, ಜಾಗ ಇಲ್ಲ, ನಮಗೆ ತುಂಬ ಸೇಫ್ಟಿಯಾಗಿ ಹಾಲು ಕರಿಬೇಕು ಅಂತ ಕೇಳ್ತಾರೆ. ಅಂಥ ರೈತರಿಗೂ ಕೂಡ ನಾವು ಇನ್ಸ್ಟಾಲ್ ಮಾಡಿ ಕೊಡ್ತೀವಿ. ಅವ್ರಿಗೆ ಹೋಗ್ಬಿಟ್ಟು ಈ ಥರ ಡೆಮೋ ಕೂಡ ಕೊಟ್ಟಿದ್ವಿ. ಚಿಕ್ಕ ರೈತರಿಗೆ ಚಿಕ್ಕ ಮಿಷನ್ ತೊಗೊಳ್ತಾರೆ, ದೊಡ್ಡ ರೈತರು ದೊಡ್ಡ ಮಿಷನ್ ತೊಗೊಳ್ತಾರೆ. ಡೈರಿ ಫಾರ್ಮಿಂಗ್ ಮಾಡುವಂಥವ್ರು ದೊಡ್ಡ ದೊಡ್ಡದು 2 ಬಕೆಟ್ ಇರುವಂಥ ಮಿಷನ್ಗಳು ತೊಗೊತಾರೆ, ಸಿಂಗಲ್ ಬಕೆಟ್ ಇರುವಂಥ ಮಿಷನ್ ಕೇಳ್ತಾರೆ, UPS ಅಲ್ಲಿ ರನ್ ಆಗೋಂಥ ಮಿಷನ್ ಕೇಳ್ತಾರೆ, ಪೆಟ್ರೋಲ್ ರನ್ ಆಗಬೇಕು, ಕರೆಂಟ್ ಇರಲ್ಲ ಅಂತ ಕೇಳ್ತಾರೆ, ಕರೆಂಟು ಪೆಟ್ರೋಲ್ ಎರಡರಲ್ಲೂ ರನ್ ಆಗಬೇಕು ಅಂತ ಕೇಳ್ತಾರೆ. ಎಲ್ಲ ಥರರಿಗೂ ಎಲ್ಲ ರೈತರಿಗೂ ಮಿಷನ್ಗಳು ನಮ್ಮ ಹತ್ರ ಸಿಗುತ್ತೆ. ಸರ್ವಿಸ್ ನಮ್ಮ ಕಡೆನೇ ಇದೆ, ನಾವೇ ಸರ್ವಿಸ್ ಮಾಡಿ ಫಿಟ್ಟಿಂಗ್ ಎಲ್ಲ ಮಾಡಿ ಸ್ಪೇರ್ ಎಲ್ಲ ನಾವೇ ಕೊಡ್ತೀವಿ. ನಿಮಗೇನಾದರೂ ಬೇಕಂದರೆ ಮನೆಗೆ ಬಂದ್ಬಿಟ್ಟು ಸರ್ವಿಸ್ ಮಾಡ್ಕೊಳ್ಳೋವಂಥ ವ್ಯವಸ್ಥೆ ಇರುತ್ತೆ. ಕೆಲವು ದೊಡ್ಡ ರೈತರು ಬಂದ್ಬಿಟ್ಟು 2 ಬಕೆಟ್ ಇರೋಂಥ ಮಿಷನ್ ಕೇಳ್ತಾರೆ, 2 HP motor ಕೇಳ್ತಾರೆ, ನಮಗೆ ಹೊಂಡಾ ಇಂಜಿನೇ ಬೇಕು ಅಂತ ಕೇಳ್ತಾರೆ. ಅಂಥ ರೈತರಿಗೆಲ್ಲ ಆ ಥರದೇ ಇಂಜಿನ್ಗಳನ್ನ, ಆ ಥರದೇ ಪಂಪ್ಗಳನ್ನ ಫಿಟ್ ಮಾಡಿ 2 HP motor, 850 LPM ಇರೋಂಥದ್ದು, 900 LPM ಇರೋಂಥದ್ದು, ಸಿಂಗಲ್ ಆಗಿರೋವಂಥದ್ದು, ಚಿಕ್ಕ ರೈತರು ಕೊಡ್ತಾರೆ, ದೊಡ್ಡ ರೈತರು ಕೇಳ್ತಾರೆ. ಹಾಗಾಗಿ ಎಲ್ಲ ರೈತರಿಗೂ ನಾವು ಅವ್ರಿಗೆ ತಕ್ಕನಾಗಿರೋಂಥದ್ದೇ ಮಷಿನ್ಗಳನ್ನ ಕೊಡ್ತಾಯಿದ್ದೀವಿ. ಕೆಲವರು ದೂರ ದೂರದವರು ಅಂದರೆ ಉತ್ತರ ಕರ್ನಾಟಕದವರು ಅಥವಾ ಈ ಕಡೆ ಹಾಸನ ಕಡೆಯವರು, ಅವರು ಕೂಡ ನಮಗೆ ಕೇಳ್ತಾರೆ. ಅವರಿಗೂ ಕೂಡ ನಾವು VR ಟ್ರಾನ್ಸ್ಪೋರ್ಟಲ್ಲಿ ಪೇಡ್ ಮಾಡಿ ಕಳಿಸ್ತಾ ಇದ್ವಿ. ನಮ್ಮದೇ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, ನಾವೇ ಟ್ರಾನ್ಸ್ಪೋರ್ಟೇಷನ್ ಪೇಡ್ ಮಾಡಿ ಕಳಿಸ್ತೀವಿ. ಕೆಲವೊಂದು ಕಡೆ ಫುಲ್ ಸೆಟ್ ತೊಗೊಂಡ್ರೆ ನಾವು ಮನೆಗೆ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡಿ ಅವರಿಗೆ ಡೆಮೋ ಕೊಟ್ಟು ಬರಲೇಬೇಕಾಗತ್ತೆ, ಅದು ಅನಿವಾರ್ಯ, ನಾವು ಕೊಡಲೇಬೇಕು. ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಡೆಮೋ ಕೊಟ್ಟು ನಾವು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಬರ್ತೀವಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮಲ್ಲಿ ಎಲ್ಲ ಥರದ ಮಿಷನ್ಗಳು ಸಿಗುತ್ತೆ. ದೊಡ್ಡ ರೈತರಿಗೆ, ಚಿಕ್ಕ ರೈತರಿಗೆ ಎಲ್ಲ ಥರ ಸ್ಪೇರ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಸ್ಪೇರ್ ಕೂಡ ನೀವು ಬುಷ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಕೆಲವರು ಪುಲ್ಲಿ ಕೇಳ್ತಾರೆ, ಕೆಲವೊಂದು ಐಟಮ್ಗಳನ್ನ ನಮ್ಮ ಹತ್ರ ಬಂದು ವಿಚಾರಿಸಿದಾಗ ನಿಮಗೆ ಎಲ್ಲ ಐಟಮ್ಗಳು ಸಿಗುತ್ತೆ. ಯಾವಾಗಲೂ ನಿಮಗೆ ಸರ್ವಿಸ್ ಕೂಡ ಮಾಡಿಕೊಡ್ತೀವಿ. ಸರ್ವಿಸ್ ಕೂಡ ನಮ್ಮ ಹತ್ರನೇ ಇದೆ. ನಿಮಗೆ ಹಳೆ ಮಿಷನ್ ತೊಗೊಂಡಿದ್ರೆ, ಬೇರೆ ಯಾವ್ದಾದ್ರು ಕಂಪ್ನಿ ತೊಗೊಂಡಿದ್ರು ಕೂಡ ನಮ್ಮ ಹತ್ರ ಕೇಳಿದ್ರೆ ನಾವು ನಿಮಗೆ ಪಲ್ಸೆಟ್ಟು, ಸ್ಪೇರು ನಮ್ಮ ಹತ್ರ ಅವೈಲಬಿಲಿಟಿ ಇದ್ದರೆ ನಾವು ಮಾಡಿಕೊಡ್ತೀವಿ. ಕೆಲವರು ರೈತರಿಗೆ ಮಜ್ಜಿಗೆ ಕಡೆಯ ಮಿಷನ್ ಕೇಳ್ತಾರೆ, ಅವರಿಗೂ ಕೂಡ ನಾವು ಮಿಷನ್ನ ಕೊಡ್ತಾ ಇದ್ದೀವಿ. ಸ್ಟ್ಯಾಂಡಲ್ಲಿ ವೆರೈಟಿ ವೆರೈಟಿ ಸ್ಟ್ಯಾಂಡ್ ಕೇಳ್ತಾರೆ ರೈತರು, ನಮಗೆ ಆ ಮಾಡಲ್ ಬೇಕು, ಈ ಮಾಡಲ್ ಬೇಕು, ಅದೇ ಕಲರ್ ಬೇಕು, ಈ ಥರದ್ದೆಲ್ಲ ಇರುತ್ತೆ. ಕೆಲವರು ಆ ತಕ್ಕ ಇರೋ ಚಿಕ್ಕ ರೈತರಿಗೆ ಚಿಕ್ಕದ ಮಿಷನು, ದೊಡ್ಡ ರೈತರಿಗೆ ದೊಡ್ಡ ಮಿಷನು, ಅವ್ರು ಏನು ಕೇಳ್ತಾರೆ, 20 ಲೀಟ್ರ್ ಬಕೆಟು, 25 ಲೀಟ್ರ್ ಬಕೆಟು, ಹೀಗೆ ಅವರಿಗೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ. ಪರ್ಟಿಕ್ಯುಲರಾಗಿ ರೈತರು ಬಂದ್ಬಿಟ್ಟು ವಾಟರ್ ವಾಶು ಫುಲ್ ಸೆಟ್ಟನ್ನು ತೊಗೊಳ್ಳೋವಂಥವ್ರು ತುಂಬ ಜನ ರೈತರು ತೊಗೊತಾರೆ. ಯಾಕೆ ಅಂದರೆ ಕೊಟ್ಟಿಗೆ ತೊಳೆಯೋಕ್ಕೆ, ಹಸು ತೊಳೆಯೋಕ್ಕೆ ತುಂಬಾ ಯೂಸ್ ಆಗುತ್ತೆ, ಹಾಲು ಕರಿಬೇಕು ಅಂತೆಲ್ಲ ಕೇಳ್ತಾರೆ, ಅವರಿಗೂ ಕೂಡ ಮಾಡಿಕೊಟ್ಟಿದ್ವಿ. ಕೆಲವು ರೈತರು ದೊಡ್ಡ ಮಿಷನ್ಗಳು ನಮಗೆ ಫುಲ್ ಅಸೆಂಬ್ಲಿನೇ ಬೇಕು, 2 HP motor ಬೇಕು, ಪೈಪ್ಲೈನ್ ಬೇಕು, ವಾಟರ್ ವಾಶಿಗೆ ಬೇಕು, ಗನ್ ಬೇಕು, ಸಿಂಗಲ್ ಬಕೆಟ್ ಬೇಕು, 15 ಲೀಟ್ರ್ ಬಕೆಟ್ ಬೇಕು, 20 ಲೀಟ್ರ್ ಬಕೆಟ್ ಬೇಕು, STP sprayer ಬೇಕು, ಇಂಜಿನ್ ಬೇಕು, ಮೋಟ್ರ್ ಬೇಕು, ನಮಗೆ ಇದೇ ಥರದ ಕಂಪ್ನಿ ಮೋಟ್ರ್ ಬೇಕು ಅಂತೆಲ್ಲ ಡಿಮ್ಯಾಂಡ್ ಮಾಡುವಂಥ ರೈತರೆಲ್ಲ ಇದ್ದಾರೆ. ಅಂಥವರಿಗೆಲ್ಲ ಅದೇ ಥರದ ಮಿಷನ್ ಕೊಡ್ತೀವಿ. ಚಿಕ್ಕ ರೈತರಿಗೆ ಚಿಕ್ಕದು, ದೊಡ್ಡ ರೈತರಿಗೆ ದೊಡ್ಡದು. ಯು ಶೇಪಲ್ಲಿ ಮಿಷನ್ಗಳು ನಮ್ಮ ಹತ್ರ ಇದೆ, ಸ್ಟ್ಯಾಂಡಲ್ಲಿ ಸಿಗುತ್ತೆ. ಅಸೆಂಬಲ್ ಆಗಿರೋಂಥ ಮಿಷನ್ಗಳನ್ನ ನಾವು ನಿಮಗೆ ಮಾಡಿ ಕೊಡ್ತೀವಿ. ಅಂದರೆ ಎಲ್ಲ ಕೆಲವರು ಕೇಳ್ತಾರೆ ವಾಟರ್ ವಾಶ್ ಬೇಡ ನಮಗೆ ಅಂತ, ಕೆಲವರು ಕೇಳ್ತಾರೆ ಪೆಟ್ರೋಲ್ ಇಂಜಿನ್ ಬೇಕು, ಕರೆಂಟ್ ಸಿಗಲ್ಲ, ಕೆಲವರಿಗೆ ಪೆಟ್ರೋಲು ಕರೆಂಟ್, ಪೆಟ್ರೋಲ್ ಇಂಜಿನ್ ಮಾತ್ರ ಬೇಕು, ಕರೆಂಟಿನ ಬೇಡ ಅಂತ ಕೇಳ್ತಾರೆ. ಕೆಲವರು ಕರೆಂಟಿಗೆ UPSಗೆ ರನ್ ಆಗಬೇಕು ಅಂತ ಕೇಳ್ತಾರೆ. ಕೆಲವರು UPS run ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಕರೆಂಟಿಗೆ ಸಮಸ್ಯೆ ಇರುತ್ತೆ ಅಂತ ಕೇಳಿದಾಗ ಅವರಿಗೂ ಆ ಥರದ್ದೇ ವ್ಯವಸ್ಥೆ ಮಾಡಿ ಕೊಡ್ತೀವಿ. Petrol engine, current engine, water wash, STP sprayer ಎಲ್ಲ ಕೂಡ ನಮ್ಮ ಶಾಪಲ್ಲೇ ಸಿಗುತ್ತೆ. ನೀವು ಬಂದ್ಬಿಟ್ಟು ನಮ್ಮ ಶಾಪನ್ನ ವಿಸಿಟ್ ಮಾಡ್ಬೋದು. ನಮ್ಮ ಶಾಪಲ್ಲಿ ಇದೇ ಥರದ್ದು ಸುಮಾರು ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸು, ವೆರೈಟಿ ವೆರೈಟಿ ಆಗಿರೋಂಥ ಐಟಮ್ಗಳು ನಮ್ಮ ಹತ್ರ ಎಲ್ಲ ಐಟಮ್ಗಳು ಸಿಗುತ್ತೆ. ನಾವು ಸಬ್ಸಿಡಿ ಕೂಡ ಮಾಡ್ತಾ ಇದ್ವಿ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಪಶುಸಂಗೋಪನಾ ಇಲಾಖೆ, ಸಿರಿಕಲ್ಚರ್ ಎಲ್ಲ ಕಡೆಯೂ ಕೂಡ ನಮ್ಮದು ಅವೈಲಬಿಲಿಟಿ ಇದೆ. ಗಾರ್ಡನ್ ಏರಿಯಾ ಸೆಕೆಂಡ್ ಕ್ರಾಸಲ್ಲಿ ನಮ್ಮ ಶಾಪ್ ಇದೆ, ಶಿವಮೊಗ್ಗ ನಮ್ಮದು. ಬಂದ್ಬಿಟ್ಟು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಡೈರೆಕ್ಟಾಗಿ ಬಂದ್ಬಿಟ್ಟು ನಮ್ಮ ಶಾಪನ್ನ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರೋಂಥ ಮಾಹಿತಿನ ಫೋನ್ ಮಾಡಿ ಕೂಡ ತಿಳ್ಕೊಬೋದು. ಇಲ್ಲ ವಾಟ್ಸಪ್ ಮಾಡಿ ಕೂಡ ಮಾಡ್ಬೋದು. ವಾಟ್ಸಪ್ಪಲ್ಲಿ ಮಾಡಿದ್ರೆ ನಿಮಗೆ ವಿಡಿಯೋ, ಫೋಟೋ ಎಲ್ಲ ಕೂಡ ಕಳಿಸ್ಕೊಡ್ತೀವಿ. ಅದೇ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ದು ಏನೇ ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ಕೊಡಿ. ನಮ್ಮ ಶಾಪನ್ನು ವಿಸಿಟ್ ಮಾಡಿ. ಧನ್ಯವಾದಗಳು. Thank you, thank you very much.